ಹಾಯ್, ಹಲೋ, ನಮಸ್ತೆ, ಶುಭೋದಯ ಸ್ನೇಹಿತರೆ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ನಾನಿವತ್ತು ಒಂದು ರುಚಿಕರವಾದ ಸ್ವೀಟ್ ರೆಸಿಪಿಯನ್ನು ಮಾಡ್ತಾ ಇದ್ದೀನಿ. ನೋಡಿ, ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲೆಗೆ 2 ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಸಾಕು ಇಷ್ಟೇ ತುಪ್ಪ. ಈಗ ಈ ತುಪ್ಪ ಮೊದಲಿಗೆ ಕರಗಲಿ. ಸ್ನೇಹಿತರೆ ನೋಡಿ, ತುಪ್ಪ ಕರಗಿದೆ. ಈಗ ನಾನು ಗೋಡಂಬಿಯನ್ನು ಹಾಕ್ಕೊತಾ ಇದ್ದೀನಿ. ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಸ್ನೇಹಿತರೆ ನೋಡಿ, ಗೋಡಂಬಿ ಎಲ್ಲ ಲೈಟಾಗಿ ಕಂದು ಬಣ್ಣಕ್ಕೆ ತಿರುಗ್ತಾ ಇದೆ. ಈಗ ದ್ರಾಕ್ಷಿಯನ್ನು ತಗೋತೀನಿ. ಈ ದ್ರಾಕ್ಷಿಯನ್ನು ಸಹ ಹೀಗೆ ಹುರ್ಕೊಂಬಿಟ್ಟು ತೆಗೆದಿಟ್ಕೊಂಡ್ಬಿಡ್ತೀನಿ. ನಂತರ ನಿಮಗೆ ಶೇರ್ ಮಾಡ್ತೀನಿ. ನೋಡಿ, ನಾನು ದ್ರಾಕ್ಷಿ ಗೋಡಂಬಿ ಎಲ್ಲ ತೆಗೆದು ಹಾಕೊಂಡ್ಮೇಲೆ ಉಳಿದಿರ್ತಕ್ಕಂಥ ತುಪ್ಪಕ್ಕೇ ನಾನು ಈ ಗ್ಲಾಸ್ನ ಅಳತೆಯಲ್ಲಿ, ನೋಡಿ ಈ ಗ್ಲಾಸ್ ತೋರಿಸ್ತಾ ಇದ್ದೀನಿ, ಈ ಗ್ಲಾಸ್ನ ಅಳತೆಯಲ್ಲಿ 1 ಗ್ಲಾಸು ಹುರಿದಿರ್ತಕ್ಕಂಥ ಶಾವಿಗೆಯನ್ನು ಹಾಕ್ಕೊಂಡಿದ್ದೀನಿ. ಇದು ರೋಸ್ಟ್ ಮಾಡಿರೋದೇ, ಆದರೂ ನಾನು ಒಂದ್ಸರಿ ತುಪ್ಪದಲ್ಲಿ ಲೋ ಫ್ಲೇಮ್ನಲ್ಲಿ ಹುರ್ಕೋತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂತ ಅಷ್ಟೇ. ನಾನು ದ್ರಾಕ್ಷಿ ಗೋಡಂಬಿ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಉಳಿದಿರತಕ್ಕಂಥ ತುಪ್ಪದಲ್ಲೇ ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗ ಘಮ್ ಅಂತ ಪರಿಮಳ ಬರ್ತಾ ಇದೆ. ಅಲ್ಲಿಗೆ ಇದು ಆಗಿದೆ ಅಂತ ಅರ್ಥ. ಈಗ ನಿಮಗೆ ನಾನು ಯಾವ ಗ್ಲಾಸ್ ತೋರಿಸಿದ್ನೋ ಅದೇ ಗ್ಲಾಸ್ನಲ್ಲಿ 2 ಗ್ಲಾಸ್ ನೀರನ್ನು ಹಾಕೋತಾ ಇದ್ದೀನಿ. ನೀವು ಯಾವುದೇ ಒಂದು ಕಪ್ ತಗೊಳ್ಳಿ, ಅದೇ ಕಪ್ನ ಮೆಷರ್ಮೆಂಟ್ಗೆ ಇಟ್ಕೊಳ್ಳಿ. ಈಗ ಇದು ಚೆನ್ನಾಗಿ ಕುದೀಲಿ, ಮತ್ತು ಮಧ್ಯ ಮಧ್ಯ ಕೈ ಹೀಗೆ ಹಾಡ್ತಾ ಇರಿ. ಈ ಶಾವಿಗೆನೂ ಸಹ ಆ ನೀರಲ್ಲಿ ಚೆನ್ನಾಗಿ ಬೇಯುತ್ತೆ. ನೋಡಿ ಸ್ನೇಹಿತರೆ, ಹೀಗೆ ಗಟ್ಟಿ ಆಗ್ತಾ ಬರ್ತಾ ಇದೆ, ಬಟ್ ಅಡಿ ಹತ್ತು ಬಿಡುತ್ತೆ. ಕೈ ಆಡ್ತಾ ಇರಬೇಕು ನೀವು ಯಾವಾಗಲೂ. ಈಗ ಅದೇ ಗ್ಲಾಸ್ನಲ್ಲಿ ನಮ್ಮನೆ ಸಹ ಸಿಹಿಗೆ ಅನುಗುಣವಾಗಿ 1 ಗ್ಲಾಸೆ ಸಕ್ಕರೆಯನ್ನು ಹಾಕೋತಾ ಇದ್ದೀನಿ. ನೀವು ಯಾವುದು ಮೆಷರ್ಮೆಂಟ್ ತೊಗೊಂಡಿದ್ದೀರಾ ಅದರಲ್ಲೇ ಎಲ್ಲವನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಈ ಸ್ವೀಟ್. ನೋಡಿ ಸ್ನೇಹಿತರೆ, ಎಲ್ಲ ಕುದೀತಾ ಗಟ್ಟಿಗಾಗ್ತಾ ಬರ್ತಾ ಇದೆ. ಈಗ ನಾನು ಸ್ವಲ್ಪ ಫುಡ್ ಕಲರ್ ಕೇಸರಿಯನ್ನು ಹಾಕ್ಕೊತಾ ಇದ್ದೀನಿ. ನಿಮ್ಗಿಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಎಷ್ಟು ಗಟ್ಟಿ ಆಯ್ತಾ ಬಂದ್ಬಿಡ್ತು. ಈಗ ನಾವು ಎಲಾಚಿ ಪೌಡ್ರ್ ಹಾಕ್ಕೊಳ್ಳೋಣ. ಇದನ್ನು ಸಹ ಮಿಕ್ಸ್ ಮಾಡ್ಕೊಂಬಿಡೋಣ. ಸ್ನೇಹಿತರೆ, ರೆಡಿ ಆಯಿತು ರುಚಿಕರವಾದ ಶಾವಿಗೆ ಕೇಸರಿ ಬಾತ್. ಈಗ ಮೇಲ್ಗಡೆ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಬಿಡೋಣ.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ನಾವು ಮಾಡ್ಕೊಬೋದು ಅಂತ. ನೀವು ಒಮ್ಮೆ ಮಾಡ್ಕೊಳ್ಳಿ, ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ಮರೆಯದೆ ತಿಳಿಸಿ. ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಜೈಗಣೇಶ. ಸ್ನೇಹಿತರೆ, ಈಗ ನೋಡಿ ನಾನು ಸ್ವೀಟ್ ತಿನ್ನೋ ಕೂತ್ಕೊಂಡಿದ್ದೀನಿ. ತಿನ್ಬಿಟ್ಟು ಹೇಗಿದೆ ಅಂತ ನಾನು ತಿಳಿಸ್ತೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಈ ಶಾವಿಗೆ ಕೇಸರಿ ಬಾತು, ಸಖತ್ತಾಗಿ ಬಂದಿದೆ, ತುಂಬ ಚೆನ್ನಾಗಿಯೂ ಇದೆ. ಎಷ್ಟು ಚೆನ್ನಾಗಿದೆ ಅಂತಂದರೆ ಸೂಪರ್ ಆಗಿದೆ. ಒಮ್ಮೆ ಮಾಡ್ಕೊಳ್ತೀನಿ. ಯಾರೇ ಗೆಸ್ಟ್ ಬಂದರೂ ನಾವು ತಕ್ಷಣ ಒಂದು 15 ನಿಮಿಷದಲ್ಲಿ ಮಾಡ್ಕೊಂಡ್ಬಿಡ್ಬೋದು. ಅಥವಾ ದೇವರ ನೈವೇದ್ಯಕ್ಕೂ ಸಹ ಮಾಡ್ಕೋಬೋದು. ಇನ್ನೇನು ಆಷಾಢ ಶುಕ್ರವಾರ, ಆಷಾಢ ಮಂಗಳವಾರ, ಶ್ರಾವಣ ಮಂಗಳವಾರ, ಶ್ರಾವಣ ಶುಕ್ರವಾರ, ಶ್ರಾವಣ ಶನಿವಾರ ಎಲ್ಲ ಇರುತ್ತೆ. ಹೇಗಿತ್ತು ಅಂತ ಮಾಡ್ಕೊಂಡು ತಿಂದು ನನಗೆ ಕಮೆಂಟ್ನಲ್ಲಿ ಮರೆಯದೆ ತಿಳಿಸಿ.